ಸಿನಿಮಾ ನೋಡಿ ಮಗ್ಗಿ ಪುಸ್ತಕ.
ತುಂಬಾ ಖುಷಿ ಆಗ್ತಿದೆ ಫಸ್ಟ್ ಡೇ ಫಸ್ಟ್ ಶೋ. ಯಾಕಂದ್ರೆ ಮೂರು ಶೋ ಮೂರು ಕಡೆ ಇದ್ದಿದ್ದು, ಮಿರಾಜ್, ಆಮೇಲೆ PVR ಇದು, ಆಮೇಲೆ ಕೋನಲ್ಗುಂಟೆ ಅಲ್ಲಿ ಫೋರಮ್ ಅಲ್ಲಿ ಇದ್ವಿ PVR. ಎಲ್ಲ ಕಡೆನೂ ಹೌಸ್ಫುಲ್ ಶೋ ಆಗ್ತಾ ಇದೆ. ತುಂಬಾ ಖುಷಿ ಆಗ್ತಾ ಇದೆ. ಅಂಡ್ ತುಂಬಾ ಸಪೋರ್ಟ್ ಇದೆ. ತುಂಬಾ ರಿವ್ಯೂಸ್, ಒಳ್ಳೊಳ್ಳೆ ರಿವ್ಯೂಸ್ ಬರ್ತಾ ಇದೆ ಜನಗಳಿಂದ. ತುಂಬಾ ಖುಷಿಯಿಂದ ಹೋಗ್ತಾರೆ ಜನ ಸಿನಿಮಾ ನೋಡಿ ಆದ್ಮೇಲೆ. ಸೊ ಯಾರೆಲ್ಲ ನೋಡ್ಲಿಲ್ಲ ಎಲ್ಲರೂ ದಯವಿಟ್ಟು ಮಗ್ಗಿ ಪುಸ್ತಕ ಸಿನಿಮಾ ಬಂದು ಥಿಯೇಟ್ರಲ್ಲಿ ನೋಡಿ ಅಂತ ಕೇಳ್ಕೊಳ್ತೇನೆ. ಬಾಕಿ ಎಲ್ಲ ನೀವೇ ಹೇಳ್ಬೇಕು.
ತುಂಬಾ ದಿನ ಆದ್ಮೇಲೆ ನಿಮ್ಮನ್ನ ಸ್ಕ್ರೀನ್ ಮೇಲೆ ನೋಡಿದಾಗ ಜನನು ಖುಷಿ ಪಟ್ಟು ಸಿಳ್ಳೆನೂ ಹೊಡೆದ್ರು. ಅದನ್ನ ನೋಡಿ ಏನ್ ಅನ್ನಿಸ್ತು?
ಅದೇ ಅದನ್ನು ಅಂತ ಹೇಳೋದು, ನನ್ಗೆ ತುಂಬಾ ಖುಷಿ ಇದೆ. ಅವರ ಆಶೀರ್ವಾದ ಹಾಗೂ ಅವರ ಸಪೋರ್ಟ್ ಸದಾ ಹೀಗೆ ಇರಲಿ ಅಂತ ಕೇಳ್ಕೊಳ್ತೇನೆ.
ಫಸ್ಟ್ ಡೇ ಫಸ್ಟ್ ಶೋ ಸಿನಿಮಾ ಹೇಗೆ ಅನ್ನಿಸ್ತು?
ಫಸ್ಟ್ ಡೇ ಫಸ್ಟ್ ಶೋ ನಾನು ಇವತ್ತೇ ನೋಡಿರೋ ಸಿನಿಮಾ. ಹಂಗಾಗಿ ನಂಗೆ ಅನ್ಸಿದ್ದು ಏನಂದ್ರೆ, ಆಸ್ ಅನ್ ಆಡಿಯನ್ಸ್ ಆಗಿ ಅದ್ಭುತವಾದ ಸಿನಿಮಾ. ಆ ಜಾನರ್ ಈ ಜಾನರ್ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ ಕನ್ನಡ ಸಿನಿಮಾದಲ್ಲಿ. ಇದೊಂಥರ ಡಿಫ್ರೆಂಟ್ ಜಾನರ್. ಇವಾಗ ಮುಂಚಿನ ಟೈಮಲ್ಲಿ ಎಜುಕೇಶನ್ ಅದ್ರ ಇದ್ರ ಬಗ್ಗೆ ತುಂಬಾ ಮೆಸೇಜ್ ಹೇಳಕ್ಕೆಲ್ಲ ಹೋಗ್ತಾ ಇದ್ರು. ಅವಾಗ ಜನಕ್ಕೆ ನೋಡೋವಷ್ಟು ತಾಳ್ಮೆ ಇತ್ತು ಅಂತ. ಬಟ್ ಈ ಟೈಮಲ್ಲಿ ಇಂಥ ಸಿನಿಮಾನ ಮಾಡೋಕ್ಕೆ ತುಂಬಾ ಭಯ ಪಡ್ತಾರೆ. ಬಟ್ ನಮ್ಮ ಡೈರೆಕ್ಟ್ರು ತುಂಬಾ ಬುದ್ಧಿವಂತಿಕೆ ಉಪಯೋಗಿಸಿ ಅದನ್ನ ಕಮರ್ಷಿಯಲ್ ಆಗಿ ಕನ್ವರ್ಟ್, ಕಮರ್ಷಿಯಲ್ ಆಗಿ ತೋರಿಸಿ ತುಂಬಾ ಒಳ್ಳೆ ಇಂಪಾರ್ಟೆಂಟ್ ಮೆಸೇಜ್ನ ಜನ ಕೊಟ್ಟಿದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ನೋಡ್ಲೇಬೇಕಾದ ಸಿನಿಮಾ ಇದು.
ಏನ್ ಹೇಳ್ತೀರಾ ಆಡಿಯನ್ಸ್ ಮಧ್ಯೆ ಸಿನಿಮಾ ನೋಡಿ?
ಫಸ್ಟ್ ಆಫ್ ಆಲ್ ಎಲ್ರಿಗೂ ನಮಸ್ಕಾರ. ತುಂಬಾನೇ ಖುಷಿ ಆಗ್ತಾ ಇದೆ. ಎಲ್ಲರ ಜೊತೆ ನಾನು ಕುತ್ಕೊಂಡು ಪ್ರೇಕ್ಷಕರ ತರ ನೋಡಿದೆ. ನಾನು ಕೂಡ ಎಮೋಷ್ನಲ್ ಆದೆ. ಎಷ್ಟೋ ಎಮೋಷ್ನಲ್ ಸೀನ್ಸ್ಗಳಲ್ಲಿ ನಾನು ಕೂಡ ಅತ್ತೆ. ಅಂಡ್ ಎಲ್ಲರೂ ಎಮೋಷ್ನಲ್ ಆಗಿ ಅಷ್ಟು ಸಪೋರ್ಟ್ ಮಾಡ್ತಾ ಇರೋದು ನೋಡಿ ನಿಜವಾಗ್ಲೂ ತುಂಬಾನೇ ಖುಷಿ ಆಯ್ತು. ನಾನು ಅಷ್ಟೇ ಅಲ್ಲ, ನಮ್ಮ ಇಡೀ ಮಗ್ಗಿ ಪುಸ್ತಕ ತಂಡ ಎಲ್ಲರೂ ಕೂಡ ತುಂಬಾನೇ ಖುಷಿಯಾಗಿದ್ದಾರೆ. ನಿಮ್ಗಳ ಎಲ್ಲರಿಂದನೂ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಅಂಡ್ ಪ್ರತಿ ಒಂದು ಸೀನಲ್ಲೂ, ಅಂಡ್ ಆಲ್ಸೋ ಎಲ್ಲರೂ ನೋಡಿರ್ತೀರಾ, ಲಾಸ್ಟ್ ಅಲ್ಲಿ ಅಪ್ಪು ಸರ್ ಸೀನಲ್ಲಂತೂ ಎಲ್ಲರೂ ಕೂಡ ತುಂಬಾನೇ ಎಕ್ಸೈಟೆಡ್ ಆಗಿದ್ರು, ತುಂಬಾ ಖುಷಿಯಾಗಿದ್ರು. ಅಷ್ಟು ವಿಸಲ್ಸು, ಕ್ಲಾಪ್ಸ್ ಎಲ್ಲ ಬರ್ತಾ ಇತ್ತು. ನಿಮ್ಮ ಪ್ರೀತಿ ಆಶೀರ್ವಾದ ಯಾವಾಗಲೂ ಹೀಗೆ ಇರಲಿ.